ಎಲ್ಲ ಪತ್ರಿಕಾ ಬಂಧುಗಳಿಗೆ ಟಿವಿ ಮಾಧ್ಯಮ ಹಾಗೂ ಯೂಟ್ಯೂಬ್ ಆಗಿರ್ಲಿ ಫೇಸ್ಬುಕ್ ಆಗಿರ್ಲಿ ಪಾತ್ರ ಮತ್ತು ಪ್ರಚಾರ ಇಲಾಖೆ ಅಂತ ಬಂದಂತಹ ಎಲ್ಲ ನಮ್ಮ ಈ ಪತ್ರಿಕಾ ಬಂಧು ಮಿತ್ರರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಪತ್ರಿಕಾ ಗೋಷ್ಠಿಯನ್ನ ಶುರು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಹೇಳಿಕೆ ಇಷ್ಟಪಡ್ತೀನಿ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ನೂರ ಎಂಟು ವರ್ಷ ಇತಿಹಾಸ ಇರತಕ್ಕಂತಹ ಕರ್ನಾಟಕದ ಸರ್ಕಾರಿ ಸ್ವಾಮ್ಯದ ಏಕೈಕ ಸಾಬೂನು ಕಾರ್ಖಾನೆ ಆಗಿದೆ ಶ್ರೀಯುತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ವಿಷನ್ ಅವರ ತಂಡದಲ್ಲಿದ್ದಂತ ಸರ್ ವಿಶ್ವೇಶ್ವರಯ್ಯ ಮತ್ತು ಎಸ್ ಟಿ ಶಾಸ್ತ್ರಿ ಅವರ ಕನಸಿನ ಕೂಸಾಗಿ ಇದು ಕರ್ನಾಟಕ ಸೋಪ್ ಸೆಟ್ ಮೊದಲು ಮೈಸೂರು ಸ್ಯಾಂಡ್ ಅಂತೇಳಿ ಹತ್ತೊಂಬತ್ ನೂರ ಎಂಟರಲ್ಲಿ ಬೆಂಗಳೂರಿನಲ್ಲಿ ಕರ್ನಾಟಕ ಸೋಪ್ ಸೆಟ್ ಇದು ಎಲ್ಲ ಇತ್ತು ಕಳೆದ ವರ್ಷ ಇಪ್ಪತ್ನೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸನ್ಮಾನ್ಯ ಎಂ ಪಿ ಪಾಟೀಲ್ ಸಾಹೇಬ ಕೈಗಾರಿಕಾ ಸಚಿವರಾದ ನಂತರ ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು ಇದರ ಅಧ್ಯಕ್ಷರಾದ ನಂತರ ಬಹಳಷ್ಟು ಬದಲಾವಣೆಗಳನ್ನ ಬಹಳಷ್ಟು ಪ್ರಾಡಕ್ಟ್ನ ಇದರಲ್ಲಿ ಇದು ಮಾಡಿಸಿದ್ದಾರೆ ಹೀಗಾಗಿ ನಮ್ಮ ಆಡಳಿತ ವರ್ಗದವರ ಮತ್ತು ಕಾರ್ಮಿಕ ವರ್ಗದವರ ಶ್ರಮದಿಂದಾಗಿ ಕಳೆದ ಇಪ್ಪತ್ ಇಪ್ಪತ್ನಾಲ್ಕು ಸಾಲಿನಲ್ಲಿ ಹದಿನೈದು ನೂರು ಕೋಟಿಗಿಂತ ಹೆಚ್ಚಿನ ವಹಿವಾಟನ್ನು ಮಾಡಿ ಮುನ್ನೂರ ಅರವತ್ತೆರಡು ಕೋಟಿ ನಿವ್ವಳ ಲಾಭವನ್ನು ನಾವು ಪಡ್ಕೊಂಡಿದ್ದೀವಿ ಅಂತ ಹೇಳಿ ಹೇಳಲಿಕ್ಕೆ ಹೆಮ್ಮೆ ಅನಿಸಿದ್ದಾರೆ ಹಾಗೆ ಐತಿಹಾಸಿಕವಾಗಿ ನೂರ ಎಂಟು ಕೋಟಿ ಡಿವಿಡೆಂಟ್ ಅನ್ನು ಸಹ ನಾವು ಕೊಟ್ಟಿದ್ದೇವೆ ಸಾಮಾಜಿಕ ಕಳಿಕಳೆಯ ದೃಷ್ಟಿಯಿಂದ ಕಾರ್ಪೊರೇಟ್ ನಾವು ಕೋಟಿ ಕೊಟ್ಟಿದ್ದೀವಿ ಸಿಎಂ ರಿಲೀಫ್ ಫಂಡಿಗೂ ಸಹ ಐದು ಕೋಟಿ ಹಣವನ್ನು ನಾವೆಲ್ಲ ಕೊಟ್ಟಿದ್ದೀವಿ ಮೈಸೂರು ಸೈಡ್ ಸೋಪ್ಸ್ ಅಂತಂದ್ರೆ ಬರೀ ಸೋಪ್ ಅಷ್ಟೇ ಇದೆ ಅನ್ನೋ ಒಂದು ಭಾವನೆ ಜನರಲ್ಲಿ ಇದೆ ನಮ್ಮ ಪ್ರಾಡಕ್ಟ್ಸ್ ಜನರಿಗೆ ತಲುಪಿಸಬೇಕಾಗಿದೆ ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಾಗಿದೆ ಆಮೇಲೆ ಜಗತ್ತಿನ ಏಕೈಕ ನ್ಯಾಚುರಲ್ ಸ್ಯಾಂಡಲ್ವುಡ್ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಸ್ಯಾಂಡಲ್ವುಡ್ ಆಗಿನ ಯೂಸ್ ಮಾಡಿಕೊಂಡು ಸಾಬೂನು ತಯಾರಿಸ್ತಕ್ಕಂಥ ಕಾರ್ಖಾನೆ ಮೈಸೂರು ಸ್ಯಾಂಡ್ ಸೋಪ್ ಅಂತಂದ್ರೆ ತಪ್ಪಾಗ ಸೊ ಇದನ್ನ ಜನರಿಗೆ ನಮಗೆ ತಲುಪಿಸಬೇಕಾಗಿದೆ ಹೀಗಾಗಿ ಪ್ರತಿ ಡಿಸ್ಟಿಕ್ ನಲ್ಲಿ ನಾವು ಸಾಬೂನು ಮೇಳವನ್ನ ಮಾಡ್ತಾ ಬರ್ತಾ ಇದೀವಿ ಈಗಾಗಲೇ ಮೈಸೂರು ದಾವಣಗೆರೆ ಮತ್ತೆ ತುಮಕೂರು ಮತ್ತೆ ಬೆಳಗಾವಿ ಅಲ್ಲಿ ನಾವು ಆಲ್ರೆಡಿ ಆ ಈ ಸಾಬೂನು ಮೇಳವನ್ನು ಮಾಡಿ ಯಶಸ್ಸನ್ನು ಕಂಡಿದ್ದೇವೆ ಈಗ ಬಿಜಾಪುರದಲ್ಲಿ ಮಾಡಿ ನಿಮ್ಮ ಮುಖಾಂತರ ನಮ್ಮ ಪತ್ರಿಕಾ ಬಂಧುಗಳ ಮುಖಾಂತರ ಎಲ್ಲ ಜನರಿಗೆ ಇದೆ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಇತಿಹಾಸ ಇದೆ ನೂರ ಎಂಟು ವರ್ಷದ ಒಂದು ಪ್ರಾಡಕ್ಟ್ ಕ್ವಾಲಿಟಿನ್ಸ್ ಆಗಿದೆ ಕಳೆದ ಮೂರು ಸಲ ಹತ್ತು ಹದಿನೇಳು ಹತ್ತೊಂಬತ್ತರಲ್ಲಿ ಎಕ್ಸಲೆನ್ಸಿ ಸಿಎಂ ಅವಾರ್ಡ್ ಫಾರ್ ದಿ ಇದು ಪಡೆದಿದ್ದೀವಿ ಆಮೇಲೆ ಈ ಸತಿ ಇಪ್ಪತ್ಮೂರರಲ್ಲಿ ಎನ್ವಿರಾನ್ಮೆಂಟಲ್ ಎಕೋ ಫ್ರೆಂಡ್ಲಿ ಅವಾರ್ಡ್ ಸಹ ದೇಶದ ಎಂಟು ಕಾರ್ಖಾನೆಗಳು ಈ ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಇದನ್ನ ಪಡ್ಕೊಂಡಿದೆ ಅದರಲ್ಲಿ ಸಹ ಕರ್ನಾಟಕದಿಂದ ಏಕೈಕವಾಗಿ ಮೈಸೂರು ಸ್ಯಾಂಡೂ ಸಹ ಮೈಸೂರು ಎಸ್ ಟಿ ಈ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಅಂತ ನನಗೆ ಹೆಮ್ಮೆ ಅನ್ಸುತ್ತೆ ಹಾಗೆಯೇ ನನ್ನ ಎಫ್ ಎಂ ಸಿ ಕಂಪನಿಯ ನನ್ನ ಏನ್ ಕಾಂಪಿಟೇಟರ್ಸ್ ಅವರು ಎಂಟರಿಂದ ಹತ್ತು ಪರ್ಸೆಂಟ್ ಪ್ರಗತಿ ಆಗ್ತಾ ಇದ್ರೆ ನಮ್ಮ ಕಂಪನಿ ಸನ್ಮಾನ್ಯ ಎಂ ಪಿ ಪಾಟೀಲ್ ಸಾಹೇಬ್ರವರ ಸನ್ಮಾನ್ಯ ಅಪ್ಪಾಜಿ ನಾಡಗುಡು ಸಾಹೇಬ್ರವರ ಒಂದು ದೂರದೃಷ್ಟಿಯಲ್ಲಿ ಹದಿನೈದರಿಂದ ಹದಿನಾರು ಹದಿನಾರು ಪರ್ಸೆಂಟ್ ಗ್ರೋತ್ನ ಪಡಿತಾ ಇದೆ ಈ ಹಿಂದೆ ನಾವು ಇ ಕಾಮರ್ಸಲ್ಲಿ ಅಲ್ಲಿ ಮಾಡರ್ನ್ ಅಲ್ಲಿ ಇರಲಿಲ್ಲ ಅದನ್ನೂ ಕೂಡ ನಾವೆಲ್ಲ ಕವರ್ ಮಾಡ್ತಾ ಮೊಟ್ಟ ಮೊದಲ ಬಾರಿಗೆ ದೇಶಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಈ ಡಿಸ್ಟ್ರಿಬ್ಯೂಟರ್ ಮಾಡಿ ಅದನ್ನ ಅಪ್ಡೇಟ್ ಮಾಡ್ತಾ ಇದ್ದೀವಿ ಹೀಗಾಗಿ ನಮ್ಮ ಈ ಮಾಡರ್ನ್ ಟ್ರೇಡ್ ಮತ್ತೆ ಇ ಕಾಮರ್ಸ್ ಅಲ್ಲಿ ನಾವು ಇಪ್ಪತ್ತೈದು ಪರ್ಸೆಂಟ್ ನಾವು ಗ್ರೋತ್ ಕಾಣ್ತಾ ಇದ್ದೀವಿ ಮುಂದಿನ ಎರಡು ವರ್ಷಗಳಲ್ಲಿ ಐದು ನೂರು ಕೋಟಿಯಷ್ಟು ನಾವು ಇದರಲ್ಲೇ ವಹಿವಾಟು ಮಾಡುವ ಒಂದು ನಿರೀಕ್ಷೆಯನ್ನು ಸಹ ನಾವು ಹೊಂದಿದ್ದೇವೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಏನಪ್ಪ ಹೆಮ್ಮೆಯ ನಮ್ಮ ಪ್ರಾಡಕ್ಟ್ಸ್ಗಳನ್ನ ಜನರಿಗೆ ತಲುಪಿಸಬೇಕು ಅನ್ನೋದು ಹಾಗೆಯೇ ಶ್ರೀಗಂಧ ಬೆಳೆಗಾರರನ್ನ ನಾವು ಗುರುತಿಸಿ ನಿಮ್ಮ ಶ್ರೀಗಂಧವನ್ನ ನಾವು ಪರ್ಚೇಸ್ ಮಾಡೋಕ್ಕೆ ರೆಡಿ ಇದ್ದೇವೆ ಅನ್ನೋ ಒಂದು ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಒಂದು ಉದ್ದೇಶವಾದ ಈಗಾಗಲೇ ಗೃಹ ಸರ್ಕಾರದ ಒಂದು ನಿರ್ಧಾರದಿಂದಾಗಿ ಏಳ್ನೂರು ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯದ ರೈತರೊಡನೆ ಒಡಂಬಡಿನ ಮಾಡಿಕೊಂಡು ಸುಮಾರು ಮೂರು ಸಾವಿರದ ಎಂಟು ನೂರು ಎಕರೆಯಷ್ಟು ಲ್ಯಾಂಡ್ ನಿಯಸ್ಟಿಎಲ್ ಜೊತೆಗೆ ಈಗ ನಾವು ಯು ಮಾಡಿಕೊಂಡು ರೈತರ ಜೊತೆಗೆ ನಾವು ಒಂದು ಈ ಮಾಡುವ ಒಂದು ಉದ್ದೇಶವನ್ನು ಹೊಂದಿದ್ದೇವೆ ಈಗಾಗಲೇ ಕಳೆದ ಐದು ವರ್ಷದಲ್ಲಿ ಸುಮಾರು ಐದು ಕೋಟಿಗೂ ಹೆಚ್ಚು ಹಣವನ್ನ ಸುಮಾರು ಇಪ್ಪತ್ತು ಮೆಟ್ರಿಕ್ ಟನ್ಗಿಂತ ಹೆಚ್ಚಾದ ಶೀಘ್ರವನ್ನ ರೈತರಿಂದ ಖರೀದಿ ಮಾಡಿ ಅವರ ಖಾತೆಗೆ ನೇರವಾಗಿ ಹಣ ಹಾಕಿ ರೈತರ ಜೊತೆಗೆ ಈ ಕೆಎಸ್ ಕಂಪನಿ ಯಾವಾಗ್ಲೂ ಇದೆ ಅನ್ನೋ ಒಂದು ಈ ಮಾಹಿತಿಯನ್ನು ಸಹ ನಾವೆಲ್ಲ ಕೊಟ್ಟಿದೆ ಹಾಗೆಯೇ ಈ ವರ್ಷ ಒಂದೇ ವರ್ಷದಲ್ಲಿ ಹತ್ತೊಂಬತ್ತಕ್ಕಿಂತಲೂ ಹೆಚ್ಚಿನ ಪ್ರಾಡಕ್ಟ್ಸ್ ಹೊಸ ಪ್ರಾಡಕ್ಟ್ಸ್ ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರ ಈ ನೇತೃತ್ವದಲ್ಲಿ ಇದನ್ನ ಈ ಲೋಕಾರ್ಪಣೆ ಮಾಡಿದ್ದೀವಿ ಹೊಸ ಸಹ ನಾವು ಜನರಿಗೆ ಒದಗ ತಲುಪಿಸಬೇಕಾಗಿದೆ ಹಾಗೆಯೇ ಈ ಸೋಪ್ ಮೇಳ ಎಲ್ಲಿ ನಡೆಯುತ್ತೇವೆ ಅಂತಂದ್ರೆ ಶ್ರೀ ಸಿದ್ದೇಶ್ವರ ಸಂಸ್ಥೆ ಶಿವಾನುಭವ ಮಂಟಪ ಶ್ರೀ ಸಿದ್ದೇಶ್ವರ ಟೆಂಪಲ್ ಏನು ಆವರಣದಲ್ಲಿ ಯಶಸ್ವಿ ಮಾಡಿದೆ ಅಲ್ಲಿ ನಾಳೆ ಹನ್ನೊಂದರಿಂದ ಇಪ್ಪತ್ತನೇ ತಾರೀಕಿನ ತನಕ ಬೆಳಿಗ್ಗೆ ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಈ ಕಾರ್ಯಕ್ರಮ ಇರುತ್ತೆ ನಾಳೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಎಂ ಪಿ ಪಾಟೀಲ್ ಸಹೇಬರು ಅಧ್ಯಕ್ಷರಾದಂತಹ ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು ಆಮೇಲೆ ಸ್ಥಳೀಯ ಶಾಸಕರಾದಂತಹ ಶ್ರೀ ಬಸನ್ಗೌಡ ಪಾಟೀಲ್ ಯತ್ನಾನ್ ಸಾಹೇಬರು ಅವರು ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾ ಇದಾರೆ ತಾವು ಸಹ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರಚಾರ ಕೊಟ್ಟು ಜನರಿಗೆ ತಲುಪಿಸಬೇಕು ಸಾವು ಸಹ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಬೇಕು ಅಂತೇಳಿ ತಮ್ಮ ಮೂಲಕ ಕರ್ನಾಟಕದ ಏಕೈಕ ಸಂಸ್ಥೆ ಜಗತ್ತಿನ ನೈಸರ್ಗಿಕವಾದ ಶ್ರೀಗಂಧದ ಎಣ್ಣೆಯನ್ನು ಬಳಸಿ ಸಾಬು ಮಾಡುವ ಏಕೈಕ ಸಂಸ್ಥೆ ಕಳೆದ ವರ್ಷ ಇಪ್ಪತ್ತೊನೇ ಜಾಗದಲ್ಲಿ ಇದ್ವಿ ನಾವು ಈ ಸರ್ಕಾರಕ್ಕೆ ಇನ್ಕಮ್ ಮಾಡೋದ್ರಲ್ಲಿ ಈಗ ಟಾಪ್ ತ್ರೀ ಅಲ್ಲಿ ಬಂದಿದ್ವಿ ಇಂಥ ಸಂಸ್ಥೆಗೆ ತಮ್ಮ ಒಂದು ಆಶೀರ್ವಾದ ಇರಲಿ ಇದರ ಒಂದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವೆಲ್ಲ ಪ್ರಚಾರ ಮಾಡಿಸಿ ಇದನ್ನ ಮನೆಗಳಲ್ಲಿ ಬಳಸೋಣ ಈ ಸರ್ಕಾರದ ಏಕೈಕ ಸೌಮ್ಯದ ಈ ಕಂಪನಿಯನ್ನ ಇನ್ನೂ ಎತ್ತರಕ್ಕೆ ತಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಹಿಂದುಳಿದ ಸಮಾಜ ಕಲ್ಯಾಣದವರಿಗೆ ಕೋಟಿ ರೂಪಾಯಿಯ ಅರವತ್ತಾರು ಲಕ್ಷ ಸೀಟ್ಗಳನ್ನ ಈ ಸತಿ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಸನ್ಮಾನ್ಯ ಎಂ ಪಿ ಪಾಟೀಲ್ ಸಾಹೇಬ ನಾಡುಗೌಡ ಒಂದು ಪರಿಶ್ರಮದಿಂದ ಮೊಟ್ಟ ಮೊದಲ ಬಾರಿಗೆ ಫೋರ್ ಜಿ ಎಕ್ಸ್ಟೆನ್ಷನ್ ತಗೊಂಡು ಅವ್ರಿಗೆ ಸಪ್ಲೈ ಮಾಡ್ತಾ ಇದ್ದೀವಿ ಸರ್ ಹಾಗೆಯೇ ಮುಂದಿನ

ಸಿಂಧನ್ ಸೊಪ್ಪು ಎಂಬತ್ತು ರೂಪಾಯಿ ಮೇಲಿದೆ ಕಳೆದ ಮೂರು ವರ್ಷದಿಂದ ನಮ್ಮ ಸೊಪ್ಪಿಗೆ ರೂಪಾಯಿ ಇದೆ ಸರ್ ಇದು ಯಾವಾಗ್ಲೂ ಜನಸಾಮಾನ್ಯರ ಸೊಪ್ಪು ಸರ್ ಇದು ನಮ್ಮಲ್ಲಿ ಎಂಟನೂರ ನಲವತ್ತು ರೂಪಾಯ್ದು ಆ ಸೋಪು ಇದೆ ಬಟ್ ನಾವು ನ ಜನಸಾಮಾನ್ಯರಿಗೆ ಅಂದ್ರೆ ಒಂದು ರೂಪಾಯಿ ಲಾಭನ ಹತ್ತು ತರ ಏನೋ ತಗೊಂಡೋಣ ಹತ್ತು ರೂಪಾಯಿ ಲಾಭ ಒಬ್ಬರ ತಗೊಂಡು ಬೆಳವಣಿಗೆ ಮಾಡ್ತಾರೆ

ನಿರ್ದೇಶನದ ಮೇಲೆ ಆಂಧ್ರ ಪ್ರದೇಶದ ಹೈದರಾಬಾದ್ ನಗರದಲ್ಲಿ ಒಂದು ಕಂಪನಿ ಡೂಪ್ಲಿಕೇಟ್ ಮಾಡ್ತಾ ಇದ್ರು ಸಹಕಾರದೊಂದಿಗೆ ಅಲ್ಲಿ ಹೋಗಿ ಮುಖ್ಯಮಂತ್ರಿಗಳ ಸಹಕಾರದೊಂದಿಗೆ ಹೋಗಿ ಆ ಕಂಪ್ನಿನ ಸೀಸ್ ಮಾಡಿಸಿ ಆಮೇಲೆ ಅವ್ರ ಚಾರ್ಜ್ ಶೀಟ್ ಮಾಡಿ ಈಗ ಬಂದಿದೆ ಆ ಪ್ರಕಾರ ನ್ಯಾಯಾಲಯದಲ್ಲಿದೆ ಸೊ ಹೀಗಾಗಿ ಯಾವುದೇ ನಕಲು ನಮ್ಮ ಪ್ರಾಡಕ್ಟ್ ನ ಮಾಡುವಂತಹ ಯಾವ್ದೇ ನೀಟಿರಬಹುದು ಯಾವ್ದು ಒಳ್ಳೆ ಪ್ರಾಡಕ್ಟ್ ಬಂತಂದ್ರೆ ಆಲ್ರೆಡಿ ಅದು ನಕಲಿಂದ ಶುರುವಾಗುತ್ತೆ ಮಾಡುವಂತಹ ಒಂದು ಸಾಹಸವನ್ನು ಮಾಡ್ತಾ ಇದ್ರು ಅದಕ್ಕೆ ಈಗಾಗಲೇ ಕಡಿಮಾಣ ಕೊಟ್ಟಿದೆ ಬಟ್ ಅದು ಸಂಪೂರ್ಣ ಬಂದಾಗಿದೆ ಅಂತ ನನಗೆ ಹೇಳಕ್ ಆಗ್ತಾ ಇಲ್ಲ ಯಾಕಂದ್ರೆ ಅದನ್ನೂನ್ ಆಗಿ ನಾವೆಲ್ಲ ಚೆಕ್ ಮಾಡ್ತಾ ಇದ್ದೀವಿ ಬಟ್ ಆ ರೀತಿ ಎಲ್ಲೇ ಮಾಹಿತಿ ಸಿಕ್ಕು ನಾವೇ ಖುದ್ದಾಗಿ ನಾವೇ ಹೋಗಿದ್ರು ನಮ್ಮ ತಂದ ಹೋಗಿದ್ವಿ ಅದನ್ನ ರೇಡ್ ಮಾಡಿಸಿ ಚಾರ್ಜ್ ಶೀಟ್ ಮಾಡಿಸಿ ಅಂತ ಬಂದಿದೆ

ಬರೇ ಸಿದ್ದೇಶ್ವರ ಜಾತ್ರೆಯಲ್ಲಿ ಒಂದು ಆಗ್ತಾ ಇನ್ನು ಬೇರೆ ಬೇರೆ ಕಡೆ ಜಾತ್ರೆಗಳಲ್ಲೂ ನಡೀತದೆ ನನ್ನ ಜಾತ್ರೆ ಯಾಕೆ ಅಂತಂದ್ರೆ ಬಹಳಷ್ಟು ಜನ ಬರ್ತಾರೆ ಜನರು ಕೂಡ